Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಸೀತಾಳ ಅತ್ತಿಗೆ ಮೆಟ್ಟಿಲ ಮೇಲೆಯೇ ನಿದ್ದೆ ಮಾಡಿಬಿಡುತ್ತಾರೆ. ಅದನ್ನು ನೋಡಿದ ಸಿಹಿ ಸೀತಾಳ ಹತ್ತಿರ ಹೋಗಬೇಕೆಂದು ಹೊರಡುತ್ತಾಳೆ. ಆದರೆ ಸಿಹಿಗೆ ಸೀತಾ ಸಿಗುವುದಿಲ್ಲ. ಸೀತಾ ಬೆಟ್ಟದ ಮೇಲೆ ಇರುವ ಗುಡಿಯಲ್ಲಿ ದೇವರ ದರ್ಶನ ಮಾಡಿಕೊಂಡು ಕೆಳಗೆ ಬಂದು ತನ್ನ ಅತ್ತಿಗೆಯ ಹತ್ತಿರ ಸಿಹಿ ಎಲ್ಲಿ ಎಂದು ಕೇಳುತ್ತಾಳೆ. ಆಗ ಅವರು, ಇಲ್ಲಿಯೇ ಇದ್ದಳು, ಇಲ್ಲೇ ಎಲ್ಲೋ ಹೋಗಿರುತ್ತಾಳೆ, ಅವಳು ಒಂದು ಕಡೆ ಕುಳಿತುಕೊಳ್ಳುತ್ತಾಳೆಯೇ, ಇಲ್ಲೇ ಹುಡುಕು ಎನ್ನುತ್ತಾರೆ. ಸೀತಾ ಮತ್ತು ಅವಳ ವಠಾರದವರೆಲ್ಲ ಸಿಹಿಯನ್ನು ಹುಡುಕುತ್ತಾರೆ. ಆದರೆ ಸಿಹಿ ಸಿಗುವುದಿಲ್ಲ. ಸೀತಾ ಮತ್ತು ಇತರರು ಬಂದಿದ್ದ ಗಾಡಿಯ ಚಾಲಕನು, ಹೊತ್ತಾಯಿತು, ಬೇಗ ಬನ್ನಿ, ಕಾಯುವುದಕ್ಕೆ ಆಗುವುದಿಲ್ಲ ಎನ್ನುತ್ತಾನೆ. ಸೀತಾಳ ಅತ್ತಿಗೆ ಸೀತಾಗೆ ಕರೆ ಮಾಡಿ ವಿಷಯವನ್ನು ತಿಳಿಸುತ್ತಾರೆ. ಆಗ ಸೀತಾ ತನ್ನ ಅತ್ತಿಗೆ ಮತ್ತು ಅವಳ ಜೊತೆ ಬಂದಿದ್ದ ಇತರರನ್ನೆಲ್ಲ ಹೊರಡುವಂತೆ ತಿಳಿಸುತ್ತಾಳೆ. ಸೀತಾಳ ಅತ್ತಿಗೆ ಮತ್ತು ಇತರರು ಅಲ್ಲಿಂದ ಹೊರಡುತ್ತಾರೆ. ಸೀತಾ ಮತ್ತೆ ಸಿಹಿಯನ್ನು ಹುಡುಕುತ್ತಾಳೆ. ಸಿಹಿ ಸಿಗುವುದಿಲ್ಲ. ಆಗ ಸೀತಾ, ದೇವರೇ, ನಾನು ಮದುವೆಯ ನಿರ್ಧಾರ ಸರಿಯಾಗಿ ತೆಗೆದುಕೊಂಡಿದ್ದೇನೋ ಇಲ್ಲವೋ ಎಂದು ತಿಳಿಸು ಎಂದಿದ್ದೆ. ಅಂದರೆ ನನಗೆ ಮದುವೆಯಾದ ಮೇಲೆ ಸಿಹಿ ನನ್ನ ಜೊತೆ ಇರುವುದಿಲ್ಲವಾ? ಇದೇನಾ ನೀನು ನನಗೆ ಕೊಡುತ್ತಿರುವ ಸೂಚನೆ? ನನಗೆ ಭಯ ಆಗುತ್ತಿದೆ. ನನಗೆ ನನ್ನ ಮಗಳು ಬೇಗ ಸಿಗಬೇಕು ಎಂದು ಕೊಳ್ಳುತ್ತಾಳೆ. ಸೀತಾ ಕಾಣದೆ ಹೋದಾಗ ಸಿಹಿ ಬೆಟ್ಟದ ಮೇಲಿಂದ ಕೆಳಗೆ ಇರುವ ರಸ್ತೆಗೆ ಬರುತ್ತಾಳೆ. ಸೀತಾಳಿಂದ ಯಾವುದೇ ಕರೆ ಬಾರದೇ ಇದ್ದುದರಿಂದ ರಾಮ ಸೀತಾಳನ್ನು ಹುಡುಕಿಕೊಂಡು ಗುಡಿಯ ಹತ್ತಿರ ಬರುತ್ತಾನೆ. ಆಗ ರಾಮನಿಗೆ ಸಿಹಿ ಸಿಗುತ್ತಾಳೆ. ರಾಮ ಮತ್ತು ಸಿಹಿ ಸೀತಾಳನ್ನು ಹುಡುಕಿಕೊಂಡು ಗುಡಿಯ ಕಡೆ ಹೊರಡುತ್ತಾರೆ. ಆಗ ಸೀತಾ ಸಿಗುತ್ತಾಳೆ.